Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗು ಹಬ್ಬದ ವ್ಲಾಗ್ ಆಗಿರುತ್ತೆ. ನಾನು ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ವ್ಲಾಗ್ನ ಶುರು ಮಾಡೋದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ಪೂರ್ತಿ ನೋಡಿ ಅಂತ ಕೇಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ತುಂಬ ಸಿಂಪಲ್ಲಾಗಿ ನಾನು ಮಾಡಿದ್ದೀನಿ ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬನ. ನಾನು ಉಡ್ಸಿರೋ ಅಂಥ ಸೀರೆ ಮೈಸೂರು ಸಿಲ್ಕ್, ಅಂದರೆ ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿ. ನಾನು ತೊಗೊಂಡಿರೋದು ಎಲ್ಲಿ ಅಂದರೆ ತಾರಾ ಸಿಲ್ಕ್ಸ್ ನೆಲಮಂಗ್ಲದಲ್ಲಿ. ನಾನು ಲಾಸ್ಟ್ ಇಯರು ಅಲ್ಲೇ ತೊಗೊಂಡಿದ್ದೆ ತಾರಾ ಸಿಲ್ಕ್ಸಲ್ಲಿ, ಇದೇ ಟೈಮಲ್ಲಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ. ಆವಾಗ ನಾನು ರೇಷ್ಮೆ ಸೀರೆ ತೊಗೊಂಡಿದ್ದೆ. ಬಟ್ ಈ ಸರಿ ನಾನು ತೊಗೊಂಡಿರೋದು Mysuru silk, pure Mysuru silk. So ನೀವು ಕೂಡ ಅಲ್ಲಿ ಹೋಗಿ ಬೈ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ದುಡ್ಡಿಗೆ ತಕ್ಕನಾಗಿ ಬಟ್ಟೆ ಅಂತ ಹೇಳ್ಬೋದು. ಏಕೆಂದರೆ ನಾನು ಎಷ್ಟೋ ಕಡೆ ನೋಡಿದ್ದೀನಿ ಮೈಸೂರು ಸಿಲ್ಕ್ ಸ್ಯಾರಿನ, ಬಟ್ ನನಗಿಷ್ಟ ಆಗಿದ್ದು ತಾರಾ ಸಿಲ್ಕ್ಸಲ್ಲಿ ಮಾತ್ರನೇ. ಸೊ ನೀವು ಕೂಡ ಹೋಗಿ ನೋಡಿ, ಇಷ್ಟ ಆದರೆ ತೊಗೋಬೋದು. ಬಟ್ ನಾನು ಅಲ್ಲಿಗೆ ಹೋಗಿ ಬಂದಿರೋದನ್ನ ನಾನು ವಿಡಿಯೋ ಮಾಡ್ಕೊಂಡಿರಲಿಲ್ಲ, ಹಂಗಾಗಿ ನಾನು ಅಪ್ಲೋಡ್ ಮಾಡಿಲ್ಲ. ಹಬ್ಬದ ದಿವಸ ದೇವರೆಲ್ಲ ಕುಣಿಸಿ ಎಲ್ಲ ಆದಮೇಲೆ ಸುಮಾರು ಒಂದು 6 ಗಂಟೆ 6:15 ಅಷ್ಟರಲ್ಲಿ ನಾನು ಪೂಜೆ ಎಲ್ಲ ಮುಗಿಸಿ, ನಂತರ ನಾನು ತಿಂಡಿನೆಲ್ಲ ನಮ್ಮ ಪತಿಗೆ ಮಕ್ಕಳಿಗೆಲ್ಲ ಕೊಟ್ಟಾದಮೇಲೆ ಒಬ್ಬಟ್ಟಿಗೆಲ್ಲ ರೆಡಿ ಮಾಡಿದೆ. ಒಬ್ಬಟ್ಟೆಲ್ಲ ಸುಟ್ಟಿ ಅಂದರೆ ಬೇಯಿಸಿದೆಲ್ಲ ಆದಮೇಲೆ ನಮ್ಮ ಶಶಿ ಬಂದು ಕುಂಕುಮ ಕರೆಯೋದಕ್ಕೆ ಅಂತ ಅಂದ್ಬಿಟ್ಟು ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ತಾಯಿದ್ವಿ. ಹೇಳ್ತದೆ ಊಟ ಮಾಡು ಎದ್ದೇಳು ಶಶಿ ಅಂದರೆ, ಇಲ್ಲ ನಮ್ಮ ಅತ್ತೆ ಚಿಕ್ಕತ್ತೆ ಮನೇಲಿ ನಾನು ಊಟ ಮಾಡ್ಕೊಂಬಂದಿದ್ದೀನಿ, ಅದಕ್ಕೆ ಬೇಡ ಬೇಡ ಅಂತ ಇದು. ಬಟ್ ಬಂದಿರೋದು ಹೇಗೆ ಹಾಗೆ ಕಳ್ಸೋಕ್ಕಾಗತ್ತೆ, ಅಟ್ಲೀಸ್ಟ್ ಒಂದು ಒಬ್ಬಟ್ಟಾದರೂ ತಿನ್ನು ಅಂತ ಹೇಳಿದೆ. ಸರಿ ಅಂತ ಒಂದೇ ಒಂದು ಒಬ್ಬಟ್ಟು ಸ್ವಲ್ಪ ಕೋಸಂಬರಿ ತಿಂದು ಆಮೇಲೆ ಅವಳು ಕೂಡ ಹೊರಟು, ನಾನು ಹೋಗ್ತೀನಿ ಅತ್ತೆ ಬನ್ನಿ ಅಂತ, ಅದಕ್ಕೆ ಅಂತಾಳೆ ಬನ್ನಿ ಅಂತ. ಸರಿ ಆಯಿತು, ಏಕೆಂದರೆ ಮಳೆ ಬರೋ ಥರ ಇತ್ತು. ಅವರು ಅಮ್ಮ ಮಗ ಇಬ್ಬರು ಗಾಡೀಲಿ ಬಂದಿದ್ದರು. ಅವ್ರ ಯಜಮಾನ್ರು ಲಾಸ್ಟ್ ಟೈಮು ಬಂದಿರಲಿಲ್ಲ, ಈ ಟೈಮು ಬಂದಿಲ್ಲ. ಹಾಗಾಗಿ ಅವ್ರನ್ನೆಲ್ಲ ಕಳಿಸಿದ ಮೇಲೆ ನಾನು ಕೂಡ ರೆಡಿ ಆಗೋಣ ಎಲ್ಲ ಬರೋ ಅಷ್ಟರಲ್ಲಿ ಅಂದ್ಕೊಂಡು ಪಾತ್ರೆ ತೊಳಿತಾಯಿದ್ದೆ. ಅಷ್ಟರಲ್ಲಿ ಪ್ರೇಮ ಆಂಟಿ ಕೂಡ ಅವರು ಬಂದರು. ಅವ್ರು ಬಂದಿದ್ದು ಏನಕ್ಕೆ ಅಂದರೆ ಬಟ್ಟೆ ಎತ್ಕೊಳಕ್ಕೆ ಬಂದ್ರಲ್ಲ, ಹಾಗೆ ಮೇಲೆ ಬಂದರು. ಅದಕ್ಕೆ ಆಂಟಿ ಹೆಂಗೋ ಬಂದ್ಬಿಟ್ಟಿದ್ರ ಬನ್ನಿ ನೀವು ಕುಂಕುಮ ತೊಗೊಂಬಿಡಿ ಅಂತ ಆಂಟಿಗೆ ಹೇಳ್ತಾ ಇದ್ದೆ. ಆಂಟಿ ಸರಿ ಆಯಿತು ಅಂತ ಕುಂಕುಮ ಕೊಟ್ಟೆ. ಆಂಟಿ ನೀವು ಬನ್ನಿ ಅಂತ ಕರೀತಾಯಿದ್ರು. ಅದಕ್ಕೆ ಒಬ್ಬಟ್ಟು ಊಟ ಮಾಡಿ ಆಂಟಿ ನೀವು ಅಂದರೆ, ಇಲ್ಲ ಚೈತ್ರ ನಾನು ಅದೇ ಅಲ್ವಾ ಮಾಡಿರೋದು, ನಾನೀಗ ಜಸ್ಟ್ ಊಟ ಮಾಡ್ಕೊಂಬಂದಿದ್ದೀನಿ ಅಂತ ಆಂಟಿ ಹೇಳ್ತಾಯಿದ್ರು. ಹಾಗಾಗಿ ಆಂಟಿಗೆ ಹಾಗೆ ನಾನು <laughs> ನೈಟಿಲೇ ಇಬ್ರಿಗೂ ಕುಂಕುಮ ಕೊಟ್ಬಿಟ್ಟೆ.
सुमनसवन्दित सुन्दरि माधवि चन्द्र सहोदरि हेममयि मुनिगणवन्दित मोक्षप्रदायिनि मञ्जुळवासिनि वेदनुते पङ्कजवासिनि देवसुपूजित सद्गुणवर्षिणि शान्तियुते जय जय हे मधुसूदन कामिनि आदिलक्ष्मि जय पालय माम्। ऐकलिकल्मषनाशिनि कामिनि वैदिकरूपिणि वेदमये क्षीरसमुद्भव मङ्गलरूपिणि मन्त्रनिवासिनि मन्त्रनुते मङ्गलदायिनि अम्बुजवासिनि देवगणाश्रितपादयुते जय जय हे मधुसूदन कामिनि धान्यलक्ष्मि जय पालय माम्। जय वरवर्णिनि वैष्णवि भार्गवि मन्त्रस्वरूपिणि मन्त्रमये सुरगणपूजित शीघ्रफलप्रद ज्ञानविकासिनि शास्त्रनुते भवभयहारिणि पापविमोचनि साधुजनाश्रितपादयुते जय जय हे मधुसूदन कामिनि धैर्यलक्ष्मि जय पालय माम्। जय जय दुर्गतिनाशिनि कामिनि सर्वफलप्रद शास्त्रमये रथगजतुरगपदादि समानुत परिजनमण्डित लोकनुते हरिहर ब्रह्म सुपूजित सेवित तापनिवारिणि पादयुते जय जय हे मधुसूदन कामिनि श्रीगजलक्ष्मी पालय माम्।
लोकहितैषिणि सप्तस्वरवरगाननुते सकलसुरासुरदेवमुनीश्वर मानव वन्दितपादयुते जय जय हे मधुसूदन कामिनि सन्तानलक्ष्मि पालय माम्। जय कमलासनि सद्गतिदायिनि ज्ञानविकासिनि गानमये अनुदिनमर्चित कुङ्कुमधूसरभूषितवासितवाद्यनुते कनकधरास्तुति वैभववन्दित शङ्करदेशिकमान्यपते जय जय हे मधुसूदन कामिनि विजयलक्ष्मि जय पालय माम्। प्रणत सुरेश्वरि भारति भार्गवि शोकविनाशिनि रत्नमये मणिमय भूषित कर्णविभूषण शान्ति समावृत हास्यमुखे नवनिधिदायिनि कलिमलहारिणि काम्यफलप्रद हस्तयुते जय जय हे मधुसूदन कामिनि विद्या लक्ष्मि पालय माम्। धिमि धिमि धिं धिमि धिं धिमि धिं धिमि दुन्दुभिनादसुपूर्णमये धुम धुम धुं धुम धुं धुम धुं धुम शङ्खनिनादसुवाद्यनुते वेदपुराणेतिहाससुपूजित वैदिकमार्गप्रदर्शयुते जय जय हे मधुसूदन कामिनि श्रीधनलक्ष्मी पालय माम्। जय जय हे मधुसूदन कामिनि श्रीधनलक्ष्मी पालय माम्।
ಶಶಿ ಮನೆಯಿಂದ ನಮ್ಮ ಮನೆಗೆ ಬಂದ್ವಿ. ಇನ್ನೇನು ಕಾರ್ ಎಳಿಬೇಕಾಗಿತ್ತು, ಅಷ್ಟರಲ್ಲಿ ಶೈಲನು ಕುಂಕುಮ ಬಾ ಚೈತ್ರ ಅಂತ ಕರೆದ್ರು. ಸರಿ, ಒಂದೇ ಸರಿ ಕುಂಕುಮ ತೊಗೊಂಡೆ ನಮ್ಮ ಮನೆಗೆ ಹೋಗೋಣ ಅಂತ ಕುಂಕುಮ ಹೋದೆ. ಕುಂಕುಮ ಎಲ್ಲ ಕೊಟ್ಟಿದ್ದಾಯಿತು. ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ ಶೈಲ. ಬಿಸಿ ಬಿಸಿ ಬೋಂಡ ಹಾಕ್ತೀನಿ ಇರು, ತಿನ್ನಿವಂತೆ ಅಂತ ಅಂದರು. ಸರಿ ಬೇಡ ಶೈಲ ಅಂದರು ಕೇಳ್ತಾ ಇಲ್ಲ. ನೋಡಿ ಶೈಲ ಎಷ್ಟು ಬೇಗ ಬೇಗ ಬೋಂಡ ಹಾಕ್ತಾರೆ ಅಂತ. ಅವ್ರಿಗೆ ರೂಢಿ ಆಗಿಬಿಟ್ಟಿದೆ ಬೇಗ ಬೇಗ ಬೋಂಡ ಮಾಡಿ. ಯಾಕೆಂದರೆ ಅವ್ರ ಯಜಮಾನ್ರಿಗೆ ಬೋಂಡ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಮಾಡಿಕೊಟ್ಟು ರೂಢಿ ಆಗಿಬಿಟ್ಟಿದೆಯಲ್ವ, ಹಂಗಾಗಿ ಬೇಗ ಬೇಗ ಮಾಡಿ ಮಾಡಿ ಅನುಭವ ಆಗೋಗ್ಬಿಟ್ಟಿದೆ. ನೋಡಿರಿ, ಹಿಂಗೆ ಹಾಕಬೇಕು ಬೇಗ ಬೇಗ ಬೋಂಡ ಶೈಲನ್ ಥರ. ನಾನು ಕೋಸಂಬರಿನೂ ಕೊಟ್ಟರು ಶೈಲ, ನಂಗೆ ತಿನ್ನೋಕ್ಕೆ ಆಗ್ತಾಯಿಲ್ಲ, ಏಕೆಂದರೆ ಸಾಕಾಗ್ಬಿಟ್ಟಿತ್ತು ಕೆಲಸ ಮಾಡಿ. ಹಾಗಾಗಿ ಅದಕ್ಕೆ ಇಲ್ಲಿ ತಿನ್ನೋಕ್ಕಾಗಲ್ಲ ಶೈಲ, ಬೇಕಾದ್ರೆ ಬಾಕ್ಸ್ಗೆ ಕೊಟ್ಬಿಡು ಅಂತ ಅಂದೆ. ಸರಿ ಅಂತ ಬಾಕ್ಸ್ಗೆ ಹಾಕ್ಕೊಟ್ರು. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಚಾನಲ್ ಇನ್ನೂ ಯಾರೆಲ್ಲ <clears throat> subscribe ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ಪೂರ್ತಿ ನೀವು ನೋಡಿದರೆ, ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends, bye, see you.